ಶಾಸಕ ಮುನಿರತ್ನ ಅವರ ಮೇಲೆ ಮೊಟ್ಟೆ ಎಸೆದಂತಹ ಪ್ರಕರಣ ತೀವ್ರವಾಗಿ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣ ಆಗ್ತಾ ಇದೆ. ಮತ್ತೊಂದೆಡೆ ಇದಕ್ಕೆ ಸಂಬಂಧಪಟ್ಟಂತೆ ಡಿಸಿಪಿ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಕೆಲವು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಆದರೆ ಜನರಿಗೆ ಕಾಡ್ತಾ ಇರುವಂತಹ ಪ್ರಶ್ನೆ, ಮುನಿರತ್ನ ಅವರ ಮೇಲೆ ಮೊಟ್ಟೆ ಹೊಡೆದವರು ಯಾರಪ್ಪ ಅನ್ನುವಂಥದ್ದು. ಯಾರು ಹೊಡೆದ್ರು ಅವರ ಮೇಲೆ ಮೊಟ್ಟೆಯಿಂದ? ಕಾಂಗ್ರೆಸ್ನ ಕಾರ್ಯಕರ್ತರು ಏನಾದರೂ ಮೊಟ್ಟೆ ಹೊಡೆದ್ರ? ಈ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಅಥವಾ ಕೆಲವು ಕಿಡಿಗೇಡಿಗಳು ಅವರ ಮೇಲೆ ಈ ರೀತಿಯಾಗಿ ಮೊಟ್ಟೆ ಎಸೆದ್ರ ಅನ್ನುವಂತಹ ಪ್ರಶ್ನೆ ಒಂದು ಕಡೆ, ಅಥವಾ ಮುನಿರತ್ನ ಅವರೇ ಈ ಪ್ಲಾನ್ ಏನಾದರೂ ರೂಪಿಸಿದ್ರ ಅನ್ನೋ ಅನುಮಾನ ಕೂಡ ಇಲ್ಲಿ ಕಾಡ್ತಾ ಇದೆ. ಪಬ್ಲಿಸಿಟಿಗಾಗಿ ಈ ಪ್ಲಾನ್ ಏನಾದರೂ ಮುನಿರತ್ನ ಅವರೇ ರೂಪಿಸಿದ್ರ ಅನ್ನುವಂತಹ ಅನುಮಾನ ಕೂಡ ಇಲ್ಲಿ ಕಾಡ್ತಾ ಇರುವಂಥದ್ದು. ಮೊಟ್ಟೆ ಎಸೆಯೋದಕ್ಕಿಂತ ಮುಂಚೆ ಈ ಅನುಮಾನ ಕಾಡೋದಕ್ಕೆ ಕೆಲವು ಪ್ರಶ್ನೆಗಳು ಕೂಡ ಇದೆ, ಕೆಲವು ಅನುಮಾನಗಳು ಕೂಡ ಇದೆ. ಮೊಟ್ಟೆ ಎಸೆಯೋದಕ್ಕಿಂತ ಮುಂಚೆ ಆಡಿಯೋದಲ್ಲಿ ಇರೋದೇನಪ್ಪ ಅನ್ನುವಂತಹ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡತ್ತೆ. ಈ ಆಡಿಯೋವನ್ನು ಸಂಪೂರ್ಣವಾಗಿ ನೋಡಿದಾಗ ಆಸಿಡ್ ದಾಳಿ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇರೋದು ಯಾರು? ಅವರ ಜೊತೆಗೆ ಸಾಗ್ತಾ ಇದ್ದವರಲ್ಲೇ ಈ ಚರ್ಚೆ ಏನಾದರೂ ಆಗ್ತಾ ಇತ್ತ? ಯಾಕಂದ್ರೆ ಆ ವಿಡಿಯೋದಲ್ಲಿ ಕೆಲವೊಂದು ವಿಚಾರಗಳು ಕೇಳಿಸ್ತಾ ಇದೆ. ಆಸಿಡ್ ದಾಳಿ ಅಂತ ಇದ್ದಂತೆ ಮೊಟ್ಟೆ ಬೀಳುತ್ತೆ. ಪ್ರಕರಣದಲ್ಲಿ ನಾನಾ ಅನುಮಾನಗಳು ಇದೀಗ ಕಾಡ್ತಾ ಇದೆ. ಪೊಲೀಸರಿಗೂ ಕೂಡ ತೀವ್ರವಾಗಿ ಅನುಮಾನಗಳು ಕಾಡ್ತಾ ಇದೆ. ಯಾಕಂದ್ರೆ ಈ ಪ್ರಕರಣವನ್ನ ಭೇದಿಸಲೇಬೇಕಾಗತ್ತೆ. ಯಾರು ಮೊಟ್ಟೆ ಎಸೆದ್ರು, ಯಾವ ಕಾರಣಕ್ಕಾಗಿ ಮೊಟ್ಟೆ ಎಸೆದ್ರು, ಪ್ಲಾನ್ ರೂಪಿಸಿದ್ ಯಾರು, ಕಾಂಗ್ರೆಸ್ನ ಕಾರ್ಯಕರ್ತರು ಯಾರಾದ್ರೂ ಮೊಟ್ಟೆ ಎಸೆದ್ರ, ಅಥವಾ ಯಾರಾದ್ರೂ ಕಿಡಿಗೇಡಿಗಳು ಅವರ ಮೇಲೆ ಮೊಟ್ಟೆ ಎಸೆದ್ರ, ಅಥವಾ ಖುದ್ದು ಮುನಿರತ್ನ ಅವರೇ ತಮ್ಮ ಮೇಲೆ ಮೊಟ್ಟೆ ಎಸೆಯೋದಕ್ಕೆ ಏನಾದ್ರೂ ಪ್ಲಾನ್ ರೂಪಿಸ್ಕೊಂಡ್ರ? ಈ ರೀತಿ ಸಾಕಷ್ಟು ಅನುಮಾನಗಳು ಕೂಡ ಕಾಡ್ತಾ ಇದೆ. ಮತ್ತೊಂದೆಡೆ ಇದರಲ್ಲಿ ಕೇಳಿಸ್ತಾ ಇರುವಂತಹ ಆಡಿಯೋ ಇದೆಯಲ್ಲ, ಆ ಆಡಿಯೋ ಕೂಡ ಈಗ ಸಾಕಷ್ಟು ಅನುಮಾನಗಳಿಗೆ ಎಡೆ ಎಡೆ ಮಾಡಿ ಕೊಡ್ತಾ ಇದೆ. ಮೊಟ್ಟೆ ಬೀಳೋದಕ್ಕಿಂತ ಮುಂಚೆ ಆ ಮೊಟ್ಟೆ ಏನ್ ಬೀಳ್ತಾ ಇತ್ತು ಅದಕ್ಕಿಂತ ಮುಂಚೆ ಆಡಿಯೋದಲ್ಲಿ ಇರೋದೇನಪ್ಪಾ ಅಂತ ನೋಡೋದಾದ್ರೆ, ಆಸಿಡ್ ದಾಳಿ ಅಂತ ಮಾತನಾಡ್ ಮಾತನಾಡ್ತಾ ಇರುವಂಥದ್ದು ಯಾರು? ಯಾರೋ ಒಬ್ರು ಆಸಿಡ್ ದಾಳಿ ಅಂತ ಮಾತನಾಡ್ತಾರೆ, ಹಾಗೆ ಮಾತಾಡಿರೋರು ಯಾರು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಅವರ ಜೊತೆಯಲ್ಲಿ ಸಾಗ್ತಾ ಇದ್ದವರಲ್ಲೇ ಈ ಚರ್ಚೆ ಏನಾದ್ರೂ ನಡೀತಾ ಇತ್ತಾ? ಇನ್ನ ಆಸಿಡ್ ದಾಳಿ ಅಂತ ಯಾವ ರೀತಿಯಾಗಿ ಹೇಳುತ್ತೆ, ಒಂದು ಆಡಿಯೋ ಏನು ಕೇಳಿಸುತ್ತೆ, ಅದು ಕೇಳಿಸ್ತಾ ಇದ್ದಂತೆನೆ ಮೊಟ್ಟೆ ಬೀಳುತ್ತೆ. ಹಾಗಾದ್ರೆ ಇದೆಲ್ಲವೂ ಕೂಡ ಪ್ರೀ ಪ್ಲಾನ್ ಅನ್ನೋ ಅನುಮಾನ ಕಾಡ್ತಾ ಇದೆ. ಪ್ರಕರಣದಲ್ಲಿ ನಾನಾ ಅನುಮಾನಗಳು ಕಾಡ್ತಾ ಇವೆ. ಇಲ್ಲ ಮುನಿರತ್ನ ಅವರ ಮೇಲೆ ಆಸಿಡ್ ದಾಳಿಯ ಪ್ಲಾನ್ ಏನಾದ್ರೂ ಮಾಡಲಾಗಿತ್ತಾ? ಕೇವಲ ಮೊಟ್ಟೆ ಎಸೆಯೋದು ಮಾತ್ರ ಅಲ್ಲ, ಅವರ ಮೇಲೆ ಆಸಿಡ್ ದಾಳಿ ಮಾಡುವಂತಹ ಒಂದು ಪ್ಲಾನ್ ಏನಾದ್ರೂ ಇತ್ತಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಆ ಆಡಿಯೋ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ ಆಸಿಡ್ ದಾಳಿ ಅನ್ನುವಂಥದ್ದು. ಆ ಆ ಒಂದು ಆಡಿಯೋ ಹೇಗೆ ಕೇಳಿಸತ್ತೆ, ಆಡಿಯೋ ಬರ್ತಾ ಇದ್ದಂತೆನೆ ಮೊಟ್ಟೆ ದಾಳಿ ಆಗತ್ತೆ. ಅದನ್ನು ಕೂಡ ನೀವು ಕೇಳಿಸ್ಕೊಳ್ತೀರಿ.
ಆದ್ರೆ ಈಗ ಕಾಡ್ತಾ ಇರುವಂತಹ ಅನುಮಾನ ಏನಂದ್ರೆ, ಮೊಟ್ಟೆ ದಾಳಿ ಮಾಡಿದ್ ಯಾರಪ್ಪ? ಯಾಕಂದ್ರೆ ಆ ಒಂದು ವಿಡಿಯೋ ರೆಕಾರ್ಡ್ ಆಗ್ತಾ ಇದೆಯಲ್ಲ, ಅದರ ಆಂಗಲ್ ಕೂಡ ನೀವು ನೋಡ್ತಾ ಇದ್ದೀರಿ. ಆ ಆಂಗಲ್ ಕೆಳಗಡೆಯಿಂದ ರೆಕಾರ್ಡ್ ಆಗ್ತಾ ಇರುವಂತದ್ದು, ಏನೋ ಮೇಲ್ಗಡೆಯಿಂದ ಮೊಟ್ಟೆ ಎಸೆದ್ರಲ್ವಾ, ಮೇಲ್ಗಡೆಯಿಂದಾನೇ ಮಾಡಿರುವಂತಹ ವಿಡಿಯೋ ಅಲ್ಲ ಇದು, ಕೆಳಗಡೆಯಿಂದಾನೇ ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ. ಹಾಗಾದ್ರೆ ಯಾರು ದಾಳಿ ಮಾಡಿದ್ದಾರೆ, ಅವರು ಕೆಳಗಡೆನೆ ಮಾತನಾಡ್ತಾ ಇರುವಂತದ್ದು ಕೂಡ ಅನುಮಾನ ಕಾಡ್ತಾ ಇದೆ. ಹಾಗಾದ್ರೆ ಯಾರು ಮಾತಾಡಿದ್ದು? ಮುನಿರತ್ನ ಅವರ ಅಕ್ಕಪಕ್ಕದಲ್ಲೇ ಇರುವಂತಹ ಕೆಲವರು ಮಾತನಾಡಿರುವಂತಹ ಶಂಕೆ ಕಾಡ್ತಾ ಇದೆ. ಮೂರು ಜನರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊಟ್ಟೆ ಎಸೆದಿದ್ ಯಾರು? ಈ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇರುವಂತದ್ದು. ಹೌದು, ಮೊಟ್ಟೆ ಏನೋ ಹೊಡೆದ್ರು, ಮೊಟ್ಟೆಯಿಂದ ಏನೋ ಹೊಡೆದ್ರು, ಮೊಟ್ಟೆ ದಾಳಿ ಆಯಿತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀವ್ರವಾಗಿ ರಾಜಕೀಯ ವಾಗ್ವಾದ, ರಾಜಕೀಯ ಜಟಾಪಟಿ ಎಲ್ಲವೂ ಕೂಡ ನಡೀತಾ ಇದೆ. ಒಬ್ಬ ಶಾಸಕನಿಗೆ ಸರಿಯಾದಂತಹ ರಕ್ಷಣೆ ಇಲ್ಲ ಅಂತಂದ್ರೆ ಜನಸಾಮಾನ್ಯರ ಸ್ಥಿತಿ ಏನು ಅನ್ನುವಂತಹ ಪ್ರಶ್ನೆ ಎಲ್ರಿಗೂ ಕೂಡ ಕಾಡ್ತಾ ಇದೆ ಈ ಒಂದು ಸಂದರ್ಭದಲ್ಲಿ. ಯಾಕಂದ್ರೆ ಮುನಿರತ್ನ ಅವ್ರು ಹೇಳ್ತಾ ಇದ್ರು, ನೂರಾರು ಜನ ಪೊಲೀಸರಿದ್ರು, ಅವ್ರು ನನಗೆ ರಕ್ಷಣೆ ಕೊಟ್ಟರು, ನಿನ್ ಮೇಲೆ ದಾಳಿ ಆಗತ್ತೆ, ಹತ್ಯೆ ಮಾಡುವಂತಹ ಒಂದು ಸಂಚು ರೂಪಿಸಲಾಗಿದೆ ಅನ್ನುವಂತಹ ಮಾತನ್ನ ಹೇಳಿದ್ರು ಅಂತ ಮುನಿರತ್ನ ಅವರೇ ಹೇಳಿದ್ರು. ಪೊಲೀಸರು ನನ್ನನ್ನ ರಕ್ಷಣೆ ಮಾಡಿದ್ರು, ಅವರಿಂದಾಗಿ ನಾನು ಉಳ್ಕೊಂಡೆ ಅಂತ ಅವರೇ ಹೇಳಿದ್ದಾರೆ. ಆದ್ರೆ ಇಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ, ಯಾರಪ್ಪ ಮೊಟ್ಟೆ ಹೊಡೆದಿದ್ದು? ಒಂದು. ಎರಡನೆಯದು, ಮೊಟ್ಟೆ ಬೀಳ್ತಾ ಇದ್ದಂತೆ ಅಲ್ಲಿ ಆಸಿಡ್ ದಾಳಿ ಎನ್ನುವಂತಹ ಒಂದು ಆಡಿಯೋ ಕೇಳಿಸ್ತಲ್ವಾ? ಈ ಈ ಒಂದು ಆಡಿಯೋದಲ್ಲಿ ಇರುವಂತಹ ಧ್ವನಿ ಇದೆ, ಆ ಧ್ವನಿ ಯಾರ್ದು? ಈ ಅನುಮಾನ ಸಹಜವಾಗಿ ಎಲ್ರಿಗೂ ಕೂಡ ಕಾಡ್ತಾ ಇದೆ. ಕಾಂಗ್ರೆಸ್ನ ಕಾರ್ಯಕರ್ತರು ಯಾರಾದ್ರೂ ಮಾತನಾಡಿದ್ರ? ಅದೇ ರೀತಿಯಾಗಿ ಆ, ಯಾರಾದ್ರೂ ಕಿಡಿಗೇಡಿಗಳು ಈ ರೀತಿಯಾಗಿ ಪ್ಲಾನ್ ರೂಪಿಸಿ ಮಾಡಿದ್ರ? ಅಥವಾ ಮುನಿರತ್ನ ಅವರೇ ಈ ಸೀನ್ ಕ್ರಿಯೇಟ್ ಮಾಡಿದ್ರ ಅನ್ನುವಂತಹ ಪ್ರಶ್ನೆ, ಅನುಮಾನ ಈಗ ಕಾಡ್ತಾ ಇರುವಂತದ್ದು. ಅದಕ್ಕೊಂದು ಕಾರಣನೂ ಇದೆ ನೋಡಿ. ಆ ಒಂದು ವಿಡಿಯೋ ರೆಕಾರ್ಡ್ ಆಗ್ತಾ ಇರುವಂತಹ ಆಂಗಲ್ ಇದೆಯಲ್ಲ, ಆ ಆಂಗಲ್ ಅನ್ನ ನೀವು ನೋಡ್ತಾ ಇದ್ದೀರಿ. ಕೆಳಗಡೆಯಿಂದ ವಿಡಿಯೋ ರೆಕಾರ್ಡಿಂಗ್ ಆಗಿರುವಂಥದ್ದು, ಮೇಲ್ಗಡೆಯಿಂದ ಮೊಟ್ಟೆ ದಾಳಿ ಆಗತ್ತೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತೀರಿ. ಓಕೆ, ಮೊಟ್ಟೆ ಮೇಲಿಂದ ಬಿತ್ತು. ಆದ್ರೆ ಈ ಆಡಿಯೋ ಇದೆಯಲ್ಲ, ಇದು ಕೆಳಗಡೆ ಯಾರೋ ಒಬ್ರು ಮಾತನಾಡಿರುವಂಥದ್ದು. ಅಂದ್ರೆ ಮುನಿರತ್ನ ಅವರ ಅಕ್ಕಪಕ್ಕದಲ್ಲಿ ಇದ್ದಂತಹ ಯಾರೋ ಒಬ್ರು ಮಾತನಾಡಿರುವಂತಹ ಆಡಿಯೋ ಇದು. ಹಾಗಾದ್ರೆ ಯಾರಿದನ್ನ ಮಾತನಾಡಿದ್ದು? ಮೊದಲೇ ಏನಾದ್ರೂ ಸಂಚು ರೂಪಿಸಲಾಗಿತ್ತಾ? ಪ್ಲಾನ್ ಎಲ್ಲವೂ ಕೂಡ ಪ್ರೀ ಪ್ಲಾನ್ ಆಗಿತ್ತಾ? ಪ್ರೀ ಪ್ಲಾನ್ ರೂಪಿಸಿನೇ ಈ ಮೊಟ್ಟೆ ದಾಳಿ ಮಾಡಿದ್ರ ಅನ್ನುವಂತಹ ಅನುಮಾನ ಒಂದೆಡೆ ಆದ್ರೆ, ಆಸಿಡ್ ದಾಳಿ ಅನ್ನುವಂತಹ ಪದ ಇದೆಯಲ್ಲ, ಆಸಿಡ್ ದಾಳಿನೇ ಮಾಡುವಂತಹ ಪ್ಲಾನ್ ಏನಾದ್ರೂ ಇತ್ತ? ಒಂದು ವೇಳೆ ಆಸಿಡ್ ದಾಳಿ ಆಗಿದ್ದಿದ್ರೆ ಏನಾಗ್ತಾ ಇತ್ತು? ಅದನ್ನ ಯಾರೂ ಕೂಡ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಆಸಿಡ್ ದಾಳಿ ಅನ್ನುವಂತಹ ಪದ ಬಳಕೆ ಮಾಡಿದ್ ಯಾರು? ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇದೀಗ ಪೊಲೀಸರು ತೀವ್ರವಾಗಿ ತಲೆ ಕೆಡಿಸ್ಕೊಂಡಿದ್ದಾರೆ. ಮೊದಲು ಆಡಿಯೋ ಹಾಗೂ ವಿಡಿಯೋ ಎರಡನ್ನೂ ಕೂಡ ನೀವು ಸರಿಯಾಗಿ ಕೇಳಿಸ್ಕೊಳ್ಳಿ. ಆಡಿಯೋ ಏನು ಆಸಿಡ್ ದಾಳಿ ಅನ್ನುವಂಥದ್ದಿದೆ, ಆ ಒಂದು ಆಡಿಯೋ ಕೇಳಿಸ್ಕೊಳ್ಳಿ. ಅದೇ ರೀತಿ ವಿಡಿಯೋ ಆಂಗಲ್ ಇದೆಯಲ್ಲ, ಅದನ್ನು ಕೂಡ ನೋಡಿ ನೀವು.
ನನ್ನ ಕೊಲೆ ಆಗತ್ತೆ, ನನ್ನ ಕೊಲೆ ಆದರೆ ಕೊಲೆಗೆ ಕಾರಣಕರ್ತರು D K Shivakumar, D K Suresh, Kusuma ಮತ್ತೆ ಅವ್ರ ತಂದೆ ಹನುಮಂತರಾಯಪ್ಪ ಹಾಗೂ ಇತರರು ಅಂತೇಳಿ ಅವ್ರ ಹೆಸರುಗಳು ಸಹ ನಾನು ಬರೆದುಕೊಟ್ಟಿದ್ದೀನಿ. ಪ್ರಧಾನಮಂತ್ರಿ ಕಚೇರಿಯಿಂದ ನನಗೆ ಹಿಂಬರಹನೂ ಬಂದಿದೆ, ರಾಷ್ಟ್ರಪತಿಗಳಿಂದನೂ ಹಿಂಬರಹ ಬಂದಿದೆ. ನನಗೆ ಗನ್ಮ್ಯಾನ್ ಕೊಡಿ ಅಂತೇಳಿ ರಾಜ್ಯಪಾಲರಿಗೂ ಸಹ ಮನವಿ ಕೊಟ್ಟಿದ್ದೆ. ರಾಜ್ಯಪಾಲರಿಗೂ ಮನವಿ ಕೊಟ್ಟು ರಾಜ್ಯಪಾಲರು ನನ್ನನ್ನು ಖುದ್ದಾಗಿ ಭೇಟಿ ಮಾಡುವಂಥ ಅವರು ದಿನಾಂಕನೂ ಸಹ ಕೊಟ್ಟಿದ್ರು. ರಾಜ್ಯಪಾಲರನ್ನ ನೇರವಾಗಿ ಭೇಟಿ ಮಾಡಿದೆ. ರಾಜ್ಯಪಾಲರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ರಾಜ್ಯ ಸರ್ಕಾರದ ಗಮನಕ್ಕೆ ತರ್ತೀನಿ ಅಂತ ಅವರು ಹೇಳಿದ್ರು. ಅದಾದಮೇಲೆ ಮತ್ತೆ ಹೇಮಂತ್ ನಿಂಬಾಳ್ಕರ್ ಅವರಿಗೆ ನಾನು ಪತ್ರ ಬರೆದಿದ್ದೀನಿ, ಅವ್ರಿಗೆ ವಾಯ್ಸ್ ಮೆಸೇಜು ಕಳಿಸಿದ್ದೀನಿ. ಸರ್, ನನ್ನ ಜೀವಕ್ಕೆ ತೊಂದರೆ ಇದೆ, ನನಗೆ ನೀವು ಗನ್ಮ್ಯಾನ್ ಕೊಡಿ, ನನಗೆ ರಕ್ಷಣೆ ಇಲ್ಲ, ನನ್ನ ಕೊಲೆ ಆಗತ್ತೆ ಅಂತ ಅವ್ರಿಗೂ ಸಹ ನಾನು ಈಗ ಎರಡು ಮೂರು ದಿನದಿಂದ ಒಂದು ವಾಯ್ಸ್ ಮೆಸೇಜ್ ಕೊಟ್ಟಿದ್ದೀನಿ. ನನ್ನ ಕೊಲೆ ಆಗತ್ತೆ, ನನ್ನ ಕೊಲೆ ಆದರೆ ಕೊಲೆಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಇಡೀ ರಾಜ್ಯವನ್ನ ಇವತ್ತು ಕಾಡ್ತಾ ಇರುವಂತಹ ಯಕ್ಷ ಪ್ರಶ್ನೆ, ಮೊಟ್ಟೆ ಹೊಡೆದಿದ್ ಯಾರು ಮುನಿರತ್ನ ಅವರ ಮೇಲೆ ಅನ್ನುವಂತಹ ಪ್ರಶ್ನೆ ಒಂದೆಡೆ, ಮತ್ತೊಂದೆಡೆ ಆಸಿಡ್ ದಾಳಿ ಅನ್ನುವಂತಹ ಒಂದು ಆಡಿಯೋ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ. ಯಾರೋ ಕೆಳಗಡೆನೆ ಅವರ ಅಕ್ಕಪಕ್ಕ ಇರೋರೇ ಯಾರೋ ಒಬ್ರು ಮಾತನಾಡಿದ್ದಾರೆ. ಆದರೂ ಕೂಡ ಆಸಿಡ್ ದಾಳಿ ಅಂತ ಹೇಳಿದ್ರು ಕೂಡ ಯಾರ ಮುಖದಲ್ಲೂ ಕೂಡ ಆ ಒಂದು ಹಾವಭಾವಗಳು ಏನೂ ಕೂಡ ಕಂಡು ಬರೋದಿಲ್ಲ. ಇಷ್ಟೊಂದು ಬೇಜವಾಬ್ದಾರಿತನ ಆ ಸ್ಥಳದಲ್ಲಿ ಕಾಣೋದಕ್ಕೆ ಕಾರಣ ಏನಾಯ್ತು? ಈ ಬಗ್ಗೆ ಸಾಕಷ್ಟು ಅನುಮಾನಗಳು ಕಾಡ್ತಾ ಇದೆ. ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ?
ಸಂತೋಷ್, ಇವತ್ತು ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆ. ಅದರ ಪ್ರಯುಕ್ತ ಇಡೀ ದೇಶಾದ್ಯಂತ ಸುಶಾಸನ ದಿನವನ್ನಾಗಿ ಇವತ್ತು ಬಿಜೆಪಿ ಆಚರಣೆ ಮಾಡ್ತಾ ಇದೆ. ರಾಜ್ಯದಲ್ಲೂ ಕೂಡ ಬಿಜೆಪಿ ಕಾರ್ಯಕ್ರಮಗಳನ್ನ ಮಾಡಿದೆ. ಬಿಜೆಪಿ ಕಚೇರಿಯಲ್ಲೂ ಕೂಡ ಕಾರ್ಯಕ್ರಮ ಆಗಿತ್ತು. ಆದ್ರೆ ಅದೇ ರೀತಿ ರಾಜರಾಜೇಶ್ವರಿ ನಗರದಲ್ಲೂ ಕೂಡ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ರಾಜರಾಜೇಶ್ವರಿ ನಗರ ಅಂದ್ರೆ ಮುನಿರತ್ನ ಅವರ ವ್ಯಾಪ್ತಿಗೆ ಬರುತ್ತೆ. ಮುನಿರತ್ನ ಅವರು ಅಲ್ಲಿ ಸ್ಥಳೀಯ ಶಾಸಕರು. ಸೊ ಹಾಗಾಗಿ ಇವತ್ತು ಅವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೆರವಣಿಗೆಯನ್ನ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಮೇಲೆ ಅಟ್ಯಾಕ್ ಆಗತ್ತೆ. ಅಟ್ಯಾಕ್ ಅಂದ್ರೆ ಅವರ ತಲೆಯ ಮೇಲೆ ಮೊಟ್ಟೆಯನ್ನ ಎಸೆಯಲಾಗತ್ತೆ. ಸೊ ಇದು ಒಂದು ಕಡೆ, ಯಾಕೆಂದ್ರೆ ಮೊಟ್ಟೆಯನ್ನ ಎಸೆದಿರೋದ್ರಿಂದ ಓಕೆ. ಅದೇ ಏನಾದ್ರೂ ನೀವು ಕಲ್ಲು ಏನಾದ್ರೂ ಅಥವಾ ಗಂಭೀರವಾದಂತಹ ಸ್ವರೂಪದ ವಸ್ತುಗಳನ್ನ ಅವ್ರ ತಲೆ ಮೇಲೆ ಹಾಕಿದ್ರೆ ಇವತ್ತು ಅವರ ಜೀವಕ್ಕೆ ಅಪಾಯ ಕೂಡ ಇತ್ತು. ಸೊ ಇಲ್ಲಿ ಈಗ ಇದರ ಮೇಲೆ ಒಂದು ಆಡಿಯೋ ಇವತ್ತು ಒಂದು ದೃಶ್ಯ ಬಿಡುಗಡೆ ಆಗಿದೆ. ಆ ಮೆರವಣಿಗೆ ಹೋಗ್ತಾ ಇರುವಂತ ಸಂದರ್ಭ ಜೊತೆಗೆ ಅವರ ತಲೆಯ ಮೇಲೆ ಮೊಟ್ಟೆ ಬೀಳುವಂತ ಸಂದರ್ಭದಲ್ಲಿ ಅದರ ಹಿಂದೆ ಒಂದು ಬ್ಯಾಕ್ ಗ್ರೌಂಡ್ ಒಂದು ಮಾತುಕತೆ ನಡೆಯುತ್ತೆ. ಆ ಮಾತುಕತೆಯಲ್ಲಿ ಆಸಿಡ್ ದಾಳಿ ಅನ್ನುವಂತ ಒಂದು ಆ ಪದ ಅಲ್ಲಿ ಬಳಕೆಯಾಗತ್ತೆ. ಆಸಿಡ್ ದಾಳಿ ಅನ್ನುವಂತ ವಿಚಾರ ಬರ್ತಿದ್ದಾಗೆ ಅವರ ತಲೆ ಮೇಲೆ ಮೊಟ್ಟೆ ಬೀಳುತ್ತೆ. ಸೊ ಈ ತಲೆಯ ಮೇಲೆ ಮೊಟ್ಟೆ ಬಿದ್ದಿದ್ದಕ್ಕೆ ಈಗ ಸಾಕಷ್ಟು ನಾನಾ ರೀತಿಯಲ್ಲಿ ಈಗ ಚರ್ಚೆಗಳು ಶುರುವಾಗಿದೆ. ಒಂದು ಕಡೆ ಮುನಿರತ್ನ ಅವರ ಮೇಲೆ ಕೆಲವೊಂದಷ್ಟು ಆರೋಪಗಳಿದೆ. ಈಗಾಗಲೇ ಕೋರ್ಟ್ನಲ್ಲಿ ಜಾಮೀನು ಮೂಲಕ ಅವರು ಹೊರಗಡೆ ಇದ್ದಾರೆ. ರಾಜರಾಜೇಶ್ವರಿ ನಗರದಲ್ಲಿ ಅವ್ರಿಗೆ ಥ್ರೆಟ್ ಕೂಡ ಇದೆ ಅನ್ನುವಂತ ಮಾತುಗಳಿದೆ. ಇದರ ನಡುವೆ ಇವತ್ತು ಅವರ ತಲೆಯ ಮೇಲೆ ಆ ಮೊಟ್ಟೆಯನ್ನ ಹಾಕಿರೋದ್ರಿಂದ ಸಹಜವಾಗಿ ಒಬ್ಬ ಶಾಸಕರಾದಂತವರು ಅವರ ತಲೆಯ ಮೇಲೆ ಮೊಟ್ಟೆಯನ್ನ ಹಾಕಿರೋದ್ರಿಂದ ಇದನ್ನ ಎಲ್ಲರೂ ಕೂಡ ಖಂಡನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆ ದೃಶ್ಯಗಳಲ್ಲಿ ಆಡಿಯೋದಲ್ಲಿ ಏನು ವ್ಯಕ್ತವಾಗಿದೆ ಆಸಿಡ್ ದಾಳಿ ಅನ್ನುವಂಥದ್ದು, ಇದು ಬಹಳ ಗಂಭೀರ ಸ್ವರೂಪ ಆಗಿರುವಂತದ್ದು. ಈ ಒಂದು ಮಾತನ್ನ ತಳ್ಳಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾರು ಅವರ ಮೇಲೆ ಅಟ್ಯಾಕ್ ಅನ್ನ ಮಾಡಿದಂತವ್ರು, ಕಾಂಗ್ರೆಸ್ನ ಕಾರ್ಯಕರ್ತರು ಅಥವಾ ಬೆಂಬಲಿಗರು ಏನಾದ್ರೂ ಅವರ ಮೇಲೆ ಈ ಒಂದು ಹಲ್ಲೆಯ ಪ್ರಯತ್ನಗಳನ್ನ ಮಾಡಿದ್ರ, ಮೊಟ್ಟೆ ಎಸೆಯುವಂತ ಒಂದು ಪ್ರಯತ್ನವನ್ನ ಮಾಡಿದ್ರ ಅನ್ನುವಂಥದ್ದು ಕೂಡ ಇದೆ. ಹಾಗೆ ಕಿಡಿಗೇಡಿಗಳು ಅವರ ತಲೆಯ ಮೇಲೆ ಮೊಟ್ಟೆಯನ್ನ ಎಸ್ತ್ರ ಅಥವಾ ಅವರ ಸ್ವಪಕ್ಷದಲ್ಲೇ ಇರುವಂತವ್ರು ಏನಾದ್ರೂ ಇದನ್ನ ಮೊಟ್ಟೆಯನ್ನ ಅವರ ತಲೆಯ ಮೇಲೆ ಎಸ್ತ್ರ ಅನ್ನುವಂತಹ ಚರ್ಚೆಗಳು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ನಡೀತಾ ಇದೆ, ಜೋರಾಗಿ ಚರ್ಚೆ ಆಗ್ತಾ ಇದೆ. ಆಸಿಡ್ ದಾಳಿ ಅನ್ನುವಂತ ಪದ ಬಂದಿರೋದ್ರಿಂದ ಸಹಜವಾಗಿ ಮುನಿರತ್ನ ಅವರ ಮೇಲೆ ಏನಾದ್ರೂ ಆಸಿಡ್ ಹಾಕುವಂತ ಒಂದು ಪ್ರಯತ್ನಗಳೇನಾದ್ರೂ ಇದರ ಹಿಂದೆ ನಡೆದಿತ್ಯಾ, ಈ ಒಂದು ಅನುಮಾನಗಳು ಕೂಡ ಶುರುವಾಗ್ತಾ ಇದೆ. ಒಂದು ಕಡೆ ಪಬ್ಲಿಸಿಟಿಗಾಗಿ ಏನಾದ್ರೂ ಮಾಡಿದ್ದಾರಾ ಅಥವಾ ನಿಜವಾಗ್ಲೂ ಅವ್ರ ಮೇಲೆ ಇಂತಹ ಒಂದು ಗಂಭೀರ ಪ್ರಯತ್ನದ ಅಟ್ಯಾಕ್ ಅನ್ನ ಮಾಡುವಂತ ಒಂದು ಪ್ರಯತ್ನಗಳು ಆಗಿದ್ಯಾ ಅನ್ನುವಂಥದ್ದು ಈಗ ಎದ್ದಿರುವಂತಹ ಪ್ರಶ್ನೆ. ಯಾಕೆಂದ್ರೆ ಆಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಅದು ಆಸಿಡ್ ದಾಳಿ ಅನ್ನುವಂಥ ಪದ ಬಳಕೆ ಆಗಿರೋದ್ರಿಂದ ಯಾರು ಆ ಮಾತುಕತೆಯನ್ನ ಮಾಡಿದ್ರು, ಯಾವ ಕಾರಣಕ್ಕೆ ಅಲ್ಲಿ ಆ ಪದ ಬಂತು? ಅದ ಆ ಪದ ಬರ್ತಿದ್ದ ಹಾಗೆ ನೀವು ಅವ್ರ ತಲೆ ಮೇಲೆ ಮೊಟ್ಟೆ ಬೀಳುತ್ತೆ ಅಂದ್ರೆ ಸಹಜವಾಗಿ ಇದ್ರ ಹಿಂದೆ ಸಾಕಷ್ಟು ಅನುಮಾನಗಳು ಕೂಡ ಈಗಾಗಲೇ ವ್ಯಕ್ತವಾಗ್ತಾ ಇದೆ. ಒಂದು ಕಡೆ ಶಾಸಕರನ್ನ ರಕ್ಷಣೆ ಮಾಡಿ ಪೊಲೀಸರು ಅವರನ್ನ ಆಸ್ಪತ್ರೆಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗಿದೆ. ಮುನಿರತ್ನ ಅವರು ಕೂಡ ಇದು ಎರಡನೇ ಬಾರಿ ನನ್ನ ಮೇಲೆ ಈ ರೀತಿಯಾದಂತ ಒಂದು ಅಟ್ಯಾಕ್ ಆಗಿದೆ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಜೊತೆಗೆ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಯಾರು ಮೊಟ್ಟೆಯನ್ನ ಎಸೆದಿದ್ರು ಆ ಮೂರು ಜನರನ್ನ ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅವರನ್ನ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ವಿಚಾರಣೆಯಲ್ಲಿ ಬಳಕೆಗೆ ಬರ್ಬೇಕಾಗತ್ತೆ. ಅದು ನಿಜವಾಗ್ಲೂ ಕೂಡ ಅವರು ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ದಾರಾ ಅಥವಾ ಸ್ಥಳೀಯ ಮುಖಂಡರಿದ್ದಾರಾ ಅಥವಾ ಈ ಬಿಜೆಪಿ ಪಕ್ಷದಲ್ಲೇ ಇದ್ದಂತವ್ರು ಏನಾದ್ರೂ ಅಲ್ಲಿ ಇದ್ದಾರಾ, ಇಲ್ಲ ಕಿಡಿಗೇಡಿಗಳು ಬೇಕೆಂದೇ ಈ ರೀತಿಯಾದಂತ ಒಂದು ಪ್ರಯತ್ನಗಳನ್ನ ಮಾಡಿದ್ದಾರಾ ಅನ್ನುವಂಥದ್ದು ವಿಚಾರಣೆಯಿಂದ ಸತ್ಯಾಂಶ ಹೊರಗೆ ಬರ್ಬೇಕಾಗತ್ತೆ. ಒಬ್ಬ ಶಾಸಕರ ಮೇಲೆ ಈ ರೀತಿಯಾದಂತ ಒಂದು ಘಟನೆ ಆಗಿರೋದ್ರಿಂದ ಸಹಜವಾಗಿ ಎಲ್ಲರೂ ಕೂಡ ಇದನ್ನ ಈಗಾಗಲೇ ಖಂಡನೆಯನ್ನ ಮಾಡಿದ್ದಾರೆ. ಆಸಿಡ್ ದಾಳಿ ಅನ್ನುವಂತ ಒಂದು ಪದ ಏನಿದೆ ಇದನ್ನ ನೆನೆಸ್ಕೊಂಡ್ರೇನೆ ಸಾಕಷ್ಟು ಭಯ ಆಗತ್ತೆ. ಯಾಕೆಂದ್ರೆ ಶಾಸಕರ ಮೇಲೆ ಏನಾದ್ರೂ ಆ ರೀತಿಯಾದಂತ ಒಂದು ಪ್ರಯತ್ನ ಆಗಿದ್ದೇ ಆಗಿದ್ರೆ ಅವರ ಜೀವಕ್ಕೂ ಕೂಡ ಇಲ್ಲಿ ಅಪಾಯ ಇತ್ತು. ಸೊ ಹಾಗಾಗಿ ಸತ್ಯಾಂಶ ಹೊರಗೆ ಬರ್ಬೇಕಾಗತ್ತೆ. ಯಾವ ಕಾರಣಕ್ಕೆ ಅಲ್ಲಿ ಮೊಟ್ಟೆಯನ್ನ ಎಸೆಯಲಾಗಿದೆ, ಈ ಆಸಿಡ್ ಅನ್ನುವಂತಹ ಪದ ಬಳಕೆ ಯಾಕಾಗಿದೆ ಅನ್ನುವಂಥದ್ದು ತನಿಖೆಯಿಂದ ಬರಬೇಕಾಗತ್ತೆ. ಹಾಗಾಗಿ ಈಗ ವಶಕ್ಕೆ ಪಡೆದಿರುವಂತವರ ವಿಚಾರಣೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಆ ವಿಚಾರಣೆಯ ನಂತರ ಅದು ವಾಸ್ತವಾಂಶ ಬೆಳಕಿಗೆ ಬರುತ್ತೆ. ಸಂತೋಷ್
ಈಗ ಶಿವಕುಮಾರ್, ನಾವು ನೋಡಿದಾಗ ಆಸಿಡ್ ದಾಳಿ ಅಥವಾ ಮತ್ತೊಂದು ಮಗದೊಂದು ಅಟ್ಯಾಕ್ ಮಾಡುವಂತಹ ಪದ ಏನಾದರೂ ಬಳಕೆ ಮಾಡಿದ್ರೆ ಯಾರಾದರೂ ಕೂಡ ಸಹಜವಾಗಿ ವಿಚಲಿತರಾಗ್ತಾರೆ. ಆ ಧ್ವನಿಯನ್ನು ನಾವು ಕೇಳ್ತಾ ಹೋದಾಗ ಅಲ್ಲೇ ಅಕ್ಕಪಕ್ಕದಲ್ಲೇ ಇರುವಂಥವರು ಈ ರೀತಿಯಾಗಿ ಒಂದು ಪದ ಬಳಕೆ ಮಾಡಿದ್ದಾರೆ. ಅದರ ಜೊತೆಗೆ ಕೆಲವೇ ಕೆಲವು ಒಂದು ಒಬ್ಬರೋ ಇಬ್ಬರೋ ಮಾಡಿರುವಂತಹ ಘಟನೆ ಇದಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲವೂ ಪ್ರೀ ಪ್ಲಾನ್ ಆಗಿ ಆಗಿರುವಂಥದ್ದ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ
ಸಂತೋಷ್ ಈಗಲೇ ನೀವು ಇದನ್ನ ಪ್ರೀ ಪ್ಲಾನ್ ಆಗಿ ಮಾಡಿರುವಂತದ್ದ ಅಥವಾ ಏನು ಅನ್ನುವಂಥದ್ದು ಈಗಲೇ ಯಾವುದನ್ನು ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಈಗ ವಿಚಾರಣೆ ನಡೀತಾ ಇದೆ. ಯಾರು ಎಸ್ತಿದ್ದಾರೆ ಅವರ ಅವರನ್ನ ಈಗ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅವರಿಂದ ಸತ್ಯಾಂಶ ಬರ್ಬೇಕಾಗತ್ತೆ ಹೊರಗಡೆ. ಅವರು ಯಾವ್ದನ ಯಾವ್ದಾದ್ರು ರಾಜಕೀಯ ಪಾರ್ಟಿಯ ಕಾರ್ಯಕರ್ತರಿದ್ದಾರಾ ಅಥವಾ ಬೆಂಬಲಿಗರಿದ್ದಾರಾ ಅಥವಾ ಅವರು ಬೇರೆಯವರ ಅನ್ನುವಂಥದ್ದು ವಿಚಾರಣೆಯಿಂದ ಹೊರಗಡೆ ಬರ್ಬೇಕಾಗತ್ತೆ. ಮತ್ತೆ ಯಾವ ಉದ್ದೇಶಕ್ಕಾಗಿ ಅವ್ರ ಮೇಲೆ ಈ ರೀತಿಯಾದಂತ ಒಂದು ಅಟ್ಯಾಕ್ ಅನ್ನ ಅಟ್ಯಾಕ್ ಪ್ರಯತ್ನವನ್ನ ಮಾಡಿದ್ದಾರೆ. ಜೊತೆಗೆ ಈ ಒಂದು ವಾಯ್ಸ್ ನಲ್ಲಿ ಇರುವಂತಹ ಆಸಿಡ್ ಪದ ಏನ್ ಬಳಕೆ ಆಗಿದೆ, ಈ ಪದ ಬಳಕೆಯ ಹಿಂದಿರುವಂತವ್ರು ಯಾರು, ಇದನ್ನ ಮಾತನಾಡಿದಂತವ್ರು ಯಾರು, ನಿಜವಾಗ್ಲೂ ಕೂಡ ಅಂತದ್ದೇನಾದ್ರೂ ಇನ್ನೊಂದು ಪ್ರಯತ್ನ ಆಸಿಡ್ ದಾಳಿ ಅಂತ ಪ್ರಯತ್ನ ಏನಾದ್ರೂ ಮಾಡೋದಕ್ಕೆ ಆ ನಿಯೋಜನೆ ಆಗಿತ್ತಾ, ಇದೆಲ್ಲವೂ ಕೂಡ ಹೊರಗಡೆ ಬರ್ಬೇಕಾಗತ್ತೆ. ಹೀಗೆ ಒಂದು ಪ್ರೀ ಪ್ಲಾನ್ ಅಂತ ಹೇಳಿದ್ರೆ ಅದು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವಿಚಾರಣೆಯ ನಂತರ ಅದು ಸತ್ಯಾಂಶ ಹೊರಗಡೆ ಬರ್ಬೇಕಾಗತ್ತೆ. ಯಾವ ಕಾರಣಕ್ಕೆ ಮಾಡಿದ್ರು, ಯಾಕೆ ಆ ಪದವನ್ನ ಅಲ್ಲಿ ಬಳಕೆ ಆಯಿತು, ಆ ಪದ ಬಳಕೆ ಆಗ್ತಿದ್ದಾಗೆ ಅವ್ರ ಮೇಲೆ ಮೊಟ್ಟೆ ಬಿದ್ದಿದೆ ಅಂದ್ರೆ ಸಹಜವಾಗಿ ಸಾಕಷ್ಟು ಅನುಮಾನಗಳು ಕೂಡ ಇದೆ, ಕುತೂಹಲಗಳು ಕೂಡ ಇದೆ. ಹಾಗಾಗಿ ವಿಚಾರಣೆಯವರೆಗೆ ಯಾವುದನ್ನು ಕೂಡ ಸ್ಪಷ್ಟವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ವಿಚಾರಣೆ ಆಗಬೇಕು, ಆ ನಂತರದಲ್ಲಿ ವಾಸ್ತವಾಂಶ ಹೊರಗಡೆ ಬರುತ್ತೆ. ಯಾವ ಕಾರಣಕ್ಕೆ ಯಾವ ಉದ್ದೇಶಕ್ಕಾಗಿ ಮಾಡಿದ್ರು, ಅದು ಸ್ವಯಂ ಪ್ರೇರಿತವಾಗಿ ಏನಾದ್ರೂ ಮಾಡ್ಲಾಗಿದೆಯಾ ಅಥವಾ ಪ್ರೀ ಪ್ಲಾನ್ ಅದರ ಹಿಂದೆ ಇತ್ತಾ ಅಥವಾ ನಿಜವಾಗ್ಲೂ ಅವ್ರ ಮೇಲೆ ಈ ರೀತಿಯಾದಂತ ಒಂದು ಅಟ್ಯಾಕ್ ಮಾಡಿದ್ದಾರಾ ಅನ್ನುವಂಥದ್ದು ಪೊಲೀಸರ ವಿಚಾರಣೆಯಿಂದಲೇ ಬೆಳಕಿಗೆ ಬರ್ಬೇಕಾಗತ್ತೆ. ಅಲ್ಲಿಯವರೆಗೆ ಯಾವುದನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ ಸಂತೋಷ್. ಹಾಗಾಗಿ ಈಗ ಪೊಲೀಸರು ಅವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಆ ಒಂದು ಸತ್ಯಾಂಶ ಹೊರಗೆ ಬೀಳುವಂತ ಒಂದು ಸಾಧ್ಯತೆಗಳು ಕೂಡ ಇದೆ ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.